ಬೈಜೂಸ್ ಬೈಜೂಸ್ ಸಂಸ್ಥೆ ಬಗ್ಗೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಒಂದು ಕಾಲದಲ್ಲಿ ಭಾರತದ ಅತ್ಯಂತ ಮೌಲ್ಯಯುತ ಸ್ಟಾರ್ಟ್ಅಪ್ ಆಗಿ ಬೆಳವಣಿಗೆ ಕಂಡಿದ್ದ ಸಂಸ್ಥೆ. ಆದರೆ ಜಾಸ್ತಿ ನಷ್ಟ ಹೆಚ್ಚಾಗಿದ್ದು ಆದಾಯದಲ್ಲಿ ನಿರೀಕ್ಷಿತ ಬೆಳವಣಿಗೆ ಇಲ್ಲದೆ ಇರೋದ್ರಿಂದ ಇತ್ತೀಚಿನ ದಿನಗಳಲ್ಲಿ ಕಂಪನಿ ತೀವ್ರ ಆರ್ಥಿಕ ಬಿಕ್ಕಟ್ಟನ್ನು ಎದುರಿಸ್ತಾ ಇದೆ. ಬೈಜೂಸ್ ಸಂಸ್ಥಾಪಕ ByjuRaveendran ಅವರ ಸಂಪತ್ತು ಸಂಪೂರ್ಣವಾಗಿ ಕರಗಿದೆ. Yes, Forbes Billionaire Index twenty twenty four ಪ್ರಕಾರ ಬೈಜೂಸ್ ಸಂಸ್ಥಾಪಕ ByjuRaveendran ಇವರ ಸಂಪತ್ತು ಸಂಪೂರ್ಣವಾಗಿ ಕರಗೋಗಿದೆ. ಕಳೆದ ವರ್ಷ ಅಂದ್ರೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹದಿನೇಳು ಸಾವಿರದ ಐನೂರ ನಲವತ್ತೈದು ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಯನ್ನ ಹೊಂದಿದ್ರು. ಇದೀಗ ಕಂಪನಿ ತೀವ್ರ ಆರ್ಥಿಕ ಬಿಕ್ಕಟ್ಟನ್ನ ಎದುರಿಸ್ತಾ ಇದ್ದು ಅವರ ಸಂಪತ್ತಿನ ಮೌಲ್ಯ ಕೂಡ ಶೂನ್ಯಕ್ಕೆ ಇಳಿದಿದೆ ಅಂತ ವರದಿಯಾಗಿದೆ. ಬೈಜೂಸ್ ಆಪ್ನ ಎರಡ್ ಸಾವಿರದ ಹನ್ನೊಂದರಲ್ಲಿ ByjuRaveendran ಸ್ಥಾಪನೆ ಮಾಡಿದ್ರು. ಇದು ಭಾರತದ ಅತ್ಯಂತ ಜನಪ್ರಿಯ ಸ್ಟಾರ್ಟ್ಅಪ್ ಆಗಿ ಬೆಳವಣಿಗೆ ಕಾಣ್ತು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪ್ರೈಮರಿ ಸ್ಕೂಲ್ ಸ್ಟೂಡೆಂಟ್ಸ್ ಇಂದ ಹಿಡಿದು ಎಂ ಬಿ ಎ ಸ್ಟೂಡೆಂಟ್ಸ್ ತನಕ ಎಲ್ಲರಿಗೂ ಲರ್ನಿಂಗ್ ಅಪ್ಲಿಕೇಶನ್ ಅವೈಲಬಿಲಿಟಿ ಇದ್ದಾಗ ಬೈಜೂಸ್ ಕಂಪನಿ ವ್ಯಾಲ್ಯೂ ಬರೋಬ್ಬರಿ ಇಪ್ಪತ್ತೆರಡು ಬಿಲಿಯನ್ ಡಾಲರ್ ಇತ್ತು. ಆದರೆ ರೀಸೆಂಟ್ಲಿ ಕಂಪನಿಯ ನಷ್ಟ ಹೆಚ್ಚಾಗಿದ್ದು ಕಂಪನಿ ವ್ಯಾಲ್ಯೂ ಬರೀ ಒನ್ ಬಿಲಿಯನ್ ಡಾಲರ್ನಷ್ಟಿದೆ. ಬೈಜೂಸ್ ಕಂಪನಿ ಒಂದ್ ಕಾಲದಲ್ಲಿ ಇಪ್ಪತ್ತೆರಡು ಬಿಲಿಯನ್ ಡಾಲರ್ ಮೌಲ್ಯವನ್ನ ಹೊಂದಿತ್ತು. ಆದರೆ ಜಾಸ್ತಿ ಲಾಸ್ ಆಗ್ತಾ ಇರೋ ಪರಿಣಾಮ ಕಂಪನಿಯ ಮೌಲ್ಯ ಇದೀಗ ಕೇವಲ ಒಂದು ಬಿಲಿಯನ್ ಡಾಲರ್ನಷ್ಟಿದೆ. ಹೀಗಾಗಿ ಬೈಜೂಸ್ ಕಂಪನಿಯಲ್ಲಿ ಲೇ ಆಫ್ ಕೂಡ ನಡೀತಾ ಇದೆ. ಕಂಪನಿ ವರ್ಕರ್ಸ್ಗೆ ಸ್ಯಾಲ್ರಿ ಕೊಡೋಕೆ ದುಡ್ಡಿಲ್ಲದೆ ಬೈಜೂಸ್ ರವೀಂದ್ರನ್ ತಮ್ಮ ಬೆಂಗಳೂರಿನ ಮನೆಯನ್ನ ನೂರು ಕೋಟಿಗೆ ಅಡ ಇಟ್ಟಿದ್ರು. ಇತ್ತೀಚೆಗೆ ಕಂಪನಿಯ ಷೇರುದಾರರಾದ ಪ್ರೋಸೆಸ್ ಎನ್ವಿ ಮತ್ತು ಪೀಕ್ ಎಕ್ಸ್ವಿ ಪಾರ್ಟ್ನರ್ಸ್ ಕೂಡ ಹಲವು ತಿಂಗಳ ಹಿಂದೆ ಸಿಇಒ ಸ್ಥಾನದಿಂದ ByjuRaveendran ಅವರನ್ನ ಕೆಳಗಿಳಿಸೋಕ್ಕೂ ಕೂಡ ಹೊರಟಿದ್ರು. ಈ ವಿವಾದ ನಡೀತಾ ಇರುವಾಗಲೇ ಬೈಜು ರವೀಂದ್ರನ್ಗೆ ಭಾರತ ತೊರೆಯದಂತೆ ಇಡಿ ನೋಟಿಸ್ ನೀಡಿದೆ. ಇದರ ಜೊತೆಗೆ ಫೋರ್ಬ್ಸ್ ಬಿಲಿನಿಯರ್ ಇಂಡೆಕ್ಸ್ ByjuRaveendran ಆಸ್ತಿಯೆಲ್ಲ ಕರಗ್ ಹೋಗಿದೆ ಅಂತ ವರದಿ ಮಾಡಿದೆ. ಒಂದು ಕಾಲದಲ್ಲಿ ರಾಜನಂತೆ ಮೆರೆದ ಹದಿನೇಳು ಸಾವಿರ ಕೋಟಿ ಒಡೆಯ ಈಗ ಬರಿಗೈ ದಾಸ ಆಗಿರೋದು ನಿಜಕ್ಕೂ ವಿಪರ್ಯಾಸ ಅಲ್ವಾ?